Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿದೆ. ಇವಾಗ ನಾನು, ಪ್ರಮೋದ್, ಅಪ್ಪು ಮೂವರು ಹೊರಗಡೆ ಹೋಗ್ತಾ ಇದ್ವಿ ಇವತ್ತು. ಅವರೆಲ್ಲ ರೆಡಿನೇ ಆಗೋದ್ರು ಆಗಲೇ. ಪ್ರಮೋದರೇನು ಆಫೀಸಿಂದ ಬಂದಿರ್ತಾರೆ, ಹಂಗೇ ರೆಡಿಯಾಗಿ ಹೋಗ್ತಾ ಇರೋದೆ. ಆ್ಯಂಡ್ ಏನಕ್ಕೆ ಹೋಗ್ತಾ ಇದ್ವಿ ಅಪ್ಪು?
ನಾನು ತಿನ್ನಕ್ಕೆ ಪಿಜ್ಜಾ.
ಪಿಜ್ಜಾ ಪಿಜ್ಜಾ
Two twenty two two
ಹಾಗೆ ಶಾಪಿಂಗ್ ಹೋಗ್ತಾ ಇದ್ವಿ. ನಮ್ಮನೆ ಎರಡು ಗಣಪತಿಗಳಿಗೆ, ಗಣಪತಿ ನಮ್ಮನೆ ಒಂದು ದೊಡ್ಡ ಗಣಪತಿ, ಇದೊಂದು ಚಿಕ್ಕ ಗಣಪತಿ. ಮುಂದಿನ ವರ್ಷ ಗೌರಿ ಬರಲಿ.
ನೀನೇ ನೀನು ದೊಡ್ಡವನು, ನಾನು ಚಿಕ್ಕವನು, ಪಪ್ಪ ದೊಡ್ಡದು.
ದೊಡ್ಡ ಅವರಿಬ್ಬರಿಗೆ ಬಟ್ಟೆ ಕೊಡ್ಸೋಣ. ಇಬ್ಬರು ಏನೋ ಮ್ಯಾಚಿಂಗೇ ತೊಗೋಬೇಕಂತೆ, ಅಪ್ಪ ಮಗ ಇಬ್ಬರೂ.
ನೀನು ನೀನು ನೀನು
ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ತಗೊಳ್ಳಲ್ಲ ಅಪ್ಪು. ಗೈಸ್, ನಂಗೆ ಅದೇನೋ ಬಟ್ಟೆ ಕ್ರೇಜೇ ಹೊಟ್ಟೋಗ್ಬಿಟ್ಟಿದೆ. ನನ್ನ ಕನ್ಸೀವ್ ಆದಮೇಲೆ ಬಟ್ಟೆ ತೊಗೋಬೇಕು ಅಂದರೆ ಅಯ್ಯೋ ಆಗಲ್ಲ ಏನಕ್ಕೆ ತೊಗೊಳ್ಳೋದು, ಅಯ್ಯೋ ಆಗಲ್ಲ ಏನಕ್ಕೆ ತೊಗೊಳ್ಳೋದು, ಇದೇ ಮೈಂಡಿಗೆ ಬಂದ್ಬಿಟ್ಟು ನನಗೆ ಏನೂ ತೊಗೊಳ್ಳೋದೇ ಮನ್ಸು ಹೋಗಲ್ಲ. ಗೋಲ್ಡು ಅದು ಇದು ಅಂದರೆ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡೋಕ್ಕೆ ಮುಂದೆ ಇರ್ತೀನಿ. ಬಟ್ ಈಗ ಬಟ್ಟೆಗಳಿಗೆ ಬೇಡ, ಅನ್ನೆಸೆಸರಿ. ಸೊ ಲೈಫಲ್ಲಿ ಒಂದು ಸ್ವಲ್ಪ ಮುಂದುವರಿಬೇಕು. ಶಾಪಿಂಗು ಅದು ಇದು ಅಂತಲೇ ಮಾಡ್ಕೊಂಡು ಕೂತ್ರೆ ಲೈಫ್ ಮೂವ್ ಆನ್ ಆಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಇವಾಗ ನಾವು ಆದಷ್ಟು ನಾವು ಕಡಿಮೆ ಮಾಡಿದ್ದೀವಿ. ನಾನಂತೂ ಬಿಸ್ನೆಸ್ ಶುರು ಮಾಡಿದ್ಮೇಲೆ ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟ ಅನ್ನೋದನ್ನ ನನಗೆ ತಿಳಿಸ್ತಾ ಇದೆ ಅದು. ಅದಕ್ಕೋಸ್ಕರ ಇವಾಗ ನಾನು ಜಾಸ್ತಿ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆದಷ್ಟು ದುಡ್ಡನ್ನ ಉಳಿಸಿ ಅದನ್ನೇ ಇನ್ನೊಂದ್ಸಿ ಬಂಡವಾಳ ಹಾಕ್ಬೋದಲ್ಲ, ಆ ಥರ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇದೇ ಬುದ್ಧಿ ಹಂಗೆ ಕೊಡಲಿ ದೇವರು. ಇವಾಗ ಹೊರಡೋಣ. ರಿಂಗ್ಸ್ ಏನು ಬೇಡ ನನಗೆ,
ಎತ್ಕೊಬಿಟ್ಟಿದ್ದೀನಿ ಚೂರಲ್ಲಿ ವಾಪಸ್.
ತಗೋಬೇಡ. ಅದೇನೋ ಗೈಸ್ ಗೋಲ್ಡು ಹಾಕೊಳ್ಳೋಕೆ ಒಂಥರ ಆಗುತ್ತೆ ಇವಾಗ, ಏನೋ ಒಂಥರ ಆರಾಮಾಗಿ ಫ್ರೀಯಾಗಿರಬೇಕು ಒಂಥರ. ಇಲ್ಲೆಲ್ಲ ಹಾಕೊಂಡ್ರೆ ಟೈಟ್ ಟೈಟ್ ಥರ ಆಗೋದು, ಆ ಥರ ಎಲ್ಲ ಆಗ್ತಿದೆಯಲ್ಲ. ಸೊ ಅದಕ್ಕೆ ನಾನು ಹಾಕೊಳ್ಳೋಕ್ಕೆ ಹೋಗಲ್ಲ. ನೋಡೋಣ ಗೈಸ್ ಏನು ಶಾಪಿಂಗ್ ಮಾಡ್ತಾರೆ ಅಂತ. ಇಂದು ಇವತ್ತು ದೇವ್ರ ದಯೆಯಿಂದ ಗಿಫ್ಟ್ ಸಿಕ್ಬಿಟ್ರೆ ಸಾಕು ನಮಗೆ, ಅದೊಂದು. ಅದಕ್ಕೇ ಹೋಗ್ತಾ ಇದ್ವಿ, ಬೇಗನೆ ಹೋಗ್ತಾ ಇದ್ವಿ, ಅವರು ಬೇಗನೆ ಬಂದರು. ನೋಡೋಣ, ಇನ್ನೂ ಟೈಮ್ ಇದೆಯಲ್ಲ ನಮಗೆ, ನೈಟ್ವರೆಗೂ ಟೈಮ್ ಇದೆ. ಫಸ್ಟು ಇವರು ಶಾಪಿಂಗ್ ಮಾಡಿದ್ರೆ ಬೇಗ ಶಾಪಿಂಗ್ ಮುಗಿಸ್ತೀವಿ, ಆಮೇಲೆ ಗಿಫ್ಟ್ ನೋಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ನೋಡೋಣ ನೋಡೋಣ.
ಹ್ಞೂ
ಬೈಕಲ್ಲಿ ಹೋಗ್ತಾ ಇದ್ವಿ ಗೈಸ್. ಮೇ ಬಿ ಅದು ಅಂದರೆ ಅಲ್ಲಿ ನಿಲ್ಸೋಕ್ಕೆ ನಮಗೆ ಪಾರ್ಕಿಂಗಿಗೆ ಪ್ರಾಬ್ಲಮ್ಮು. ನಾವು ಹೋಗ್ತಾ ಇರೋದು ಮೀನಾ ಬಜಾರ್ಗೆ, ಅವ್ರ ಶಾಪಿಂಗ್ಗೆ ಅಲ್ಲೇ ಸಿಗೋದು ಇವರಿಬ್ಬರು.
ನಾವು ಬರೋದು ಲೇಟ್ ಆದರೆ ಪಾರ್ಸಲ್
ಹ್ಞೂ, ಅಪ್ಪಂಗೆ ಹೇಳು ತೊಗೊಂಡು ಹೋಗ್ತಾರೆ.
ಇಲ್ಲಿ ಇಲ್ಲಿ ಇರೋದು ಅವ್ರು ಬಂದರೆ ಪಾರ್ಸಲ್ ಇಲ್ಲಿ ಇದೆ ಕೊಟ್ಬಿಡಿ.
ಅವ್ರು ಎಂಟ್ರಿ ಮಾಡ್ಕೊಂಡು ತೊಗೊಂಡು ಹೋಗ್ತಾರಪ್ಪ.
ಒಂದು ಎರಡು ಮೂರು ನಾಲ್ಕು ಆರು.
ಹಾಂ, ನೆನ್ನೆ ಬಂದಿದ್ರಲ್ಲ ಅವರೇ.
ಬೇಗ ಬಂದ್ರೆ
ಎಸ್ ಗೈಸ್, ಹೋಗ್ತಾ ಇದ್ವಿ. How was feeling Appu? After long time ಬೈಕಲ್ಲಿ ಬರ್ತಿದ್ಯಾ?
ನಂಗೂ ತಗೊಂಡೆ ಸ್ವಲ್ಪ
ಆ ಕಡೆ ಈ ಕಡೆ ಕಾಲ ಹಾಕೊಳ್ಳೋಕ್ಕಾಗಲ್ಲ.
ಬೇಕು.
ಹಾಂ ರಯ್ಯ. ಎಸ್, ನಾವಿವಾಗ ಮೀನಾ ಬಜಾರಿಗೆ ಬಂದ್ವಿ. ಫಸ್ಟು ಪ್ರಮೋದ್ ಅವ್ರಿಗೆ ಮತ್ತು ಅಪ್ಪುಗೆ ಬಟ್ಟೆ ತೊಗೊಬಿಡೋಣ, ಅವ್ರದ್ದು ಕನ್ಫರ್ಮ್ ಆದರೆ ಎಲ್ಲ ಕೆಲಸನೂ ಮುಗ್ದಷ್ಟೇ ಈಸಿ. ಸೊ ಅದಕ್ಕೆ ಹುಡುಕ್ತಾ ಇದ್ವಿ, ಯಾವ ಅಂಗಡೀಲಿ ನೋಡೋಣ ಯಾವ ಅಂಗಡೀಲಿ ನೋಡೋಣ ಅಂತ. ಸೊ ಅಲ್ಲಿ ಸುಮಾರಿದೆ ಕುರ್ತಾ ಅಂಗಡಿಗಳು, ಸೂಟ್ ಅಂಗಡಿಗಳು ಸುಮಾರಿದೆ. ಅದರಲ್ಲಿ ಒಂದಕ್ಕೆ ಹೋದ್ವಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು ಗೈಸ್. ಆ ಕ್ವಾಲಿಟಿಗೆ ಅರ್ಧ ನಾವು ತೊಗೊಂಡಿದ್ದು, ಅಷ್ಟು ಸಾಫ್ಟಾಗಿದೆ, ಒಂದು ಚೂರು ರಫ್ ಇಲ್ಲ ಬಟ್ಟೆ. ಪ್ರಮೋದ್ ಅವರು ನಾನು ಅದಕ್ಕೆ ಸಿಮಿಲರ್ ತೊಗೋತೀನಿ ಅಂತ ನೋಡಿದ್ರು. ನಾವು ಅಂದ್ಕೊಂಡ್ವಿ ಟ್ವಿನ್ಸಿಗೆ ಬರುತ್ತಲ್ಲ ಆ ಥರ ಸಿಗುತ್ತೆ ಅಂದ್ಕೊಂಡ್ವಿ, ಬಟ್ ಸಿಮಿಲರ್ ಕೊಟ್ಟರು. ಓಕೆ ಫೈನ್, ಅದೇ ಇರಲಿ ಬಿಡು ಅಂದ್ಕೊಂಡು ಇವಾಗ ಸೆಲೆಕ್ಟ್ ಮಾಡಿದ್ರು. ಪ್ರಮೋದ್ ಅವ್ರೇನೋ ಇದು ಚುಚ್ಚುತ್ತಿದೆ ಅಂದ್ಬಿಟ್ಟು ಇದು ಎರಡು ಸಾವಿರದ ನಾನ್ನೂರು ರೂಪಾಯಿ ಏನೋ ಇವಾಗ ಹಾಕಿರೋದವರು. ಅದಾದಮೇಲೆ ಅದು ಬೇಡ ಅಂದ್ಬಿಟ್ಟು ಇನ್ನೊಂದು ಚಾಯ್ಸ್ ಮಾಡಿದ್ರಲ್ಲಮ್ಮ.
ಹ್ಞೂ ಅದಕ್ಕೆ ಇದಕ್ಕೂ ತ್ರೀ ಹಂಡ್ರೆಡ್ ಡಿಫ್ರೆನ್ಸ್ ಐತೆ.
ಹ್ಞೂ, ಅದು ತೊಗೊಳ್ಳಿಲ್ಲ. ಹ್ಞೂ, ಅದಾದಮೇಲೆ ಅಲ್ಲೇ ಅಪ್ಪು ಬಟ್ಟೆಗಳು ನಾರ್ಮಲ್ ಟೀ ಶರ್ಟ್ ಎಲ್ಲ ಸಿಗುತ್ತೆ ಅಂತ ಹೇಳಿದ್ರು.
ಎರಡು ಸಾವಿರದ ಏಳು.
ಸರಿ, ಅದನ್ನು ತೊಗೊಟ್ಬಿಡೋಣ ಅಂತ ನೋಡಿದ್ದಕ್ಕೆ ಅಷ್ಟೇನು ಕಲೆಕ್ಷನ್ಸ್ ಇರಲಿಲ್ಲ. ನನಗೆ ಯಾವ್ದು ಇಷ್ಟ ಆಯಿತು ಅದನ್ನು ತೊಗೊಂಡು ಅಲ್ಲಿಂದ ನಾನು ರಮ್ಯಾ ನವೀನ್ ಅವ್ರಿಗೆ ಗೊತ್ತಲ್ಲ, ರಮ್ಯಾ ಸಿಸ್ಗೆ ಗಿಫ್ಟ್ ತೊಗೊಳ್ಳೋಣ, ಮನೆಯದು ಬ್ಲೆಸ್ಸಿಂಗ್ಸ್ ಹೇಳಿರಲಿಲ್ಲ ನಾನು. ಸೊ ವಿಶ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಗಿಫ್ಟನ್ನ ತೊಗೊಂಡೆ. ಆ್ಯಂಡ್ ತುಂಬ ಜನ ಕ್ವೆಶನ್ ಮಾರ್ಕ್ ಇತ್ತು, ರಮ್ಯಾ ಸಿಸ್ಗೆ ಏನು ಗಿಫ್ಟ್ ಮಾಡಿದ್ದೀನಿ ಅಥವಾ ನಾನು ಗಿಫ್ಟೇ ಮಾಡಿಲ್ವಾ, ಆಹಾ ಏನಕ್ಕೆ ಮಾಡಿಲ್ಲ, ಏನು ಕೊಟ್ಟವ್ರೆ ಅಂದ್ಕೊಂಡು ತುಂಬ ಕಮೆಂಟ್ಸ್ಗಳು ಮಾಡ್ತಾಯಿದ್ರಿ. ಸೊ ನಾನು ಅವತ್ತು ಕೊಡೋದು ಬೇಡ, ಒಂದಿನ ಹೋಗಿ ಅವ್ರ ಜೊತೆ ಸಂಪೂರ್ಣವಾಗಿ ಮನಸ್ಸು ಬಿಚ್ಚಿ ಮಾತಾಡಿ ಕೊಟ್ಬಿಟ್ಟು ಬರೋಣ ಅಂತಲೇ ನಾನು ಅವತ್ತು ಬರುವಾಗಲೇ ರಮ್ಯಾ ಸಿಸ್ಗೆ ಹೇಳಿದ್ದೆ, ಸಿಸ್ ನೆಕ್ಸ್ಟ್ ವೀಕ್ ನಾನು ಬರ್ತೀನಿ ಅಂತ. ಸೊ ಇವತ್ತೇ ತೊಗೊಂಡ್ವಲ್ಲ, ಇವತ್ತೇ ಕೊಟ್ಬಿಡೋಣ, ಇನ್ನು ಊರಿಗೆ ಹೊರ್ಟೋಗ್ತೀನಲ್ಲ ಅಂದ್ಬಿಟ್ಟು ಪ್ರಮೋದ್ ಅವರು ಇವತ್ತೇ ಕೊಡು ಅಂತ ಹೇಳಿದ್ರು. ಸೊ ಫೈನಲಿ ಏನು ಗಿಫ್ಟ್ ಅಂತ ಇದರಲ್ಲಿದೆ, ಬಟ್ ನಾನು ತೋರಿಸಲ್ಲ, ರಮ್ಯಾ ಸಿಸ್ ವ್ಲಾಗಲ್ಲಿ ನೋಡಿ, ರಮ್ಯಾ ನವೀನ್ ಯೂಟ್ಯೂಬ್ ಚಾನಲ್ ಅಂತಿದೆ, ಅವ್ರ ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅವ್ರಿಗೆ ಇಷ್ಟ ಆಗಿದೆ ಇದು. ಎಸ್ ಗೈಸ್, ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ನಾವು ಯಾರ ಮನೆಗೆ ಹೋಗ್ತಾ ಇದ್ದೀವಿ, ರಮ್ಯಾ ನವೀನ್ ಅವ್ರ ಮನೆಗೆ ಹೋಗ್ತಾ ಇದ್ವಿ. ರಮ್ಯಾ ಸಿಸ್ಗೆ ಆಲ್ರೆಡಿ ಮೆಸೇಜ್ ಹಾಕಿದ್ದೆ ನಾನು. ಆ್ಯಕ್ಚುಲಿ ಇವತ್ತು ಹೋಗೋ ಪ್ಲ್ಯಾನ್ ಇರಲಿಲ್ಲ. ಸೊ ನೆಕ್ಸ್ಟ್ ಅಂದರೆ ಈ ವೀಕಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ. ಇನ್ನು ನಾಳೆ ಒಂದೇ ದಿನ ಗುರುವಾರ ಮತ್ತೆ ನಾನು ಊರಿಗೆ ಹೊರಟೋಗ್ಬಿಡ್ತೀನಿ. ಸೊ ಪ್ರಮೋದ್ ಅವರು ಇವತ್ತು ಹೆಂಗಿದ್ರು ನೀನು ಗಿಫ್ಟನ್ನ ತೊಗೊಂಡಿದ್ಯಾ, ಸೊ ಇವತ್ತೇ ಬೆಸ್ಟ್ ಕೊಟ್ಬಿಡು ಅಂತ. ನಾನು ಏನು ಗಿಫ್ಟ್ ತೊಗೊಂಡಿದ್ದೀನಿ ಅಂತ ನಾನು ತೋರಿಸಿಲ್ಲ, ಅಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದೆ. Because ಗೊತ್ತಾಗ್ಬಿಡುತ್ತೆ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಅಂತ. ಸೊ ನಾನು ಇಷ್ಟಪಟ್ಟಂಗೆ ಅವ್ರಿಗೆ ಇಷ್ಟಪಟ್ಟಂಗೆ ಸಿಕ್ಕಿದೆ ಅಂತ ಹೋಪ್ ಅಂದ್ಕೊಂಡಿದ್ದೀನಿ. ಸಿಸ್ ಬಾಯಲ್ಲೇ ಹೇಳಬೇಕು, ಇಷ್ಟ ಆಯಿತಾ ಇಷ್ಟ ಆಗಲಿಲ್ವಾ ಅಂತ. ಯಾಕಂದರೆ ಗೈಸ್ ಎಷ್ಟು ಅಂಗಡಿ ಹುಡುಕಿದ್ದೀವಿ ಅಂದರೆ ಲೆಕ್ಕನೇ ಇಲ್ಲ, ಅಷ್ಟು ಅಂಗಡಿ ಹುಡುಕಿದ್ದೀವಿ. ಅದೇ ಬೇಕು ನನಗೆ ಅಂತ ಪಟ್ಟು ಹಿಡ್ದು ಹುಡುಕಿರೋದು. ಸೊ ಫೈನಲಿ ಒಂದು ಅಂಗಡೀಲಿ ಮಾತ್ರ ತುಂಬ ಕಲೆಕ್ಷನ್ಸ್ ಇತ್ತು, ಅದರಲ್ಲಿ ಒಂದೆರಡು ಫೈನಲ್ ಮಾಡಿದ್ವಿ. ಚೆನ್ನಾಗಿದೆ ಅದು, ಅವ್ರಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಸಾಕು. ಆ್ಯಂಡ್ ಅದಾದಮೇಲೆ ನಾನು ಅಥರ್ವಂಗೆ ಒಂದು ಲಾಸ್ಟ್ ಟೈಮ್ ಅಳ್ತಿದ್ದ ಅಂದ್ಬಿಟ್ಟು ಅದನ್ನು ಕೊಡಿಸ್ಬೇಕು ಸೈಕಲ್ನ ಅಂತ ಅಂದ್ಕೊಂಡಿದ್ದೆ. ಅದನ್ನು ತರಕ್ಕೆ ಹೋದೆ. ನಾನು ರಿಲಯನ್ಸಲ್ಲಿ ನೋಡಿದ್ದೀನಿ. ಅದು ರಿಲಯನ್ಸ್ಗೆ ಹೋಗಬೇಕು ಅಂದರೆ ನಾನು ಅಲ್ಲಿಗೆ ಊಟ್ಗಳಿಗೆ ಹೋಗಬೇಕು. ಇಲ್ಲಿ ನೋಡೋಣ, ಸಂತೆಪೇಟೆಯಲ್ಲಿ ನೋಡೋಣ ಅಂದ್ಬಿಟ್ಟು ಹೋದರೆ ನಮ್ಮ ಅಪ್ಪುಗೆ ಗೈಸ್ ಹೆಂಗೆ ಹೊಡಿಬೇಕು ಅನಿಸುತ್ತೆ ಗೊತ್ತಾ? ಎಷ್ಟು ಕೊಡಿಸ್ತೀವಿ ಮಾಡ್ತೀವಿ, ಇವನು ಮಾಡೋ ಹಠಕ್ಕೆ ಅವಯ್ಯ ಏನು ಅನ್ಕೊಂಬಿಟ್ಟ, ಈ ಮಗುಗೆ ತಗೋತಾ ಇದ್ದಾರೆ, ಈ ಮಗು ಅಳ್ತಾ ಇದೆ ಇದಕ್ಕೆ ಅಂತಾನೆ ಅನ್ಕೊಂಡ್ಬಿಡ್ತಾನೆ ಅವನು. ಬಟ್ ಇವನು ಅಳ್ತಾ ಇರೋದು ಯಾವುದು, ದೊಡ್ಡದು ಟಾಯ್ ಕಾರ್ ಬರುತ್ತಲ್ಲ, ಆ ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡು ಎಷ್ಟೋ ಇದೆಯಪ್ಪ ಅದು, ಅದಕ್ಕೆ ಇವನು ಅಳ್ತಾ ಇರೋದು. ಆ ಇದಕ್ಕೆ ಅವನು ಪಟ್ಟಿಡ್ದು ಕೊಡಲೇ ಇಲ್ಲ. ಬಟ್ ರಿಲಯನ್ಸಲ್ಲಿ ಇನ್ನೂ ಕ್ವಾಲಿಟಿ ಚೆನ್ನಾಗಿರುತ್ತೆ. ಆ್ಯಂಡ್ ಏನಾದರೂ ಪ್ರಾಬ್ಲಮ್ ಆದರೆ ಅವ್ರಿಗೆ ನಾವು ಕಂಪ್ಲೇಂಟ್ ಮಾಡ್ಬೋದು, ಇವ್ರ ಹತ್ರ ತೊಗೊಂಡು ನಾವು ಏನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು. ಸೊ ಪ್ರಮೋದ್ ಅವರು ಡಿಸೈಡ್ ಮಾಡಿದ್ರು, ಚಿನಿ ಇವನು ಇಷ್ಟೊಂದು ಹಠ ಮಾಡ್ತಾ ಇದ್ದಾನೆ, ಬೇಡ ನಾವೇನು ಮಾಡೋಣ, ಅಥರ್ವ ಬರ್ಡೇಗೆ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಬಂದು. ಏನೋ ಮಾಡಿದೆ ಇವತ್ತು ನೀನು, ಹೆಂಗೆ ಆಡ್ಬಿಟ್ಟ ಅಂದರೆ ಹೊಟ್ಟು ಚೆಚ್ಚಾಕ್ಬಿಡ್ಬೇಕು ಗೈಸ್. ಇನ್ನೊಂದು ಸಲ ಎಲ್ಲೂ ಕರ್ಕೊಂಡೇ ಹೋಗ್ಬಾರ್ದು ಇವನ್ನ ಅಂತ ಪ್ಲೇಸ್ಗಳಿಗೆ ಅಂತ ಅನ್ನಿಸ್ಬಿಡ್ತು. Because ಈಗ ಗಿಫ್ಟ್ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಖುಷಿಯಿಂದ ತೊಗೊಂಡು ಕೊಡಬೇಕು. ಇವನ್ ಇವನಿಂದ ನಮಗೆ ಎಷ್ಟು ಇದಾಯಿತು ಇವತ್ತು.
ಏ ಬೇಡ, ಆಯಿತು.
ದೂರ ದೂರ ನೋಡ್ತಾನೆ, ಬೇರೆ ಏನು ಕೊಡಿಸಲ್ಲ ನನಗೆ. ಹೇಳ್ತಾ ಇದ್ದೀನಿ ತ್ರೀ ಡೇಸ್ ಕೊಡಿಸ್ತೀನಿ ಆ ಟಾಯ್ ಕಾರ್ನ, ಅದು ಹತ್ತಲ್ಲ ಇಪ್ಪತ್ತು ಸಾವಿರ ಆದರೂ ಕೊಡಿಸ್ತೀನಿ. ಕೇಳ್ತಾನೆ ಇಲ್ಲ ಗೈಸ್, ಅವನು ಅರ್ಥನೇ ಮಾಡ್ಕೋತಾ ಇಲ್ಲ. ಕಾರ್ ಬೇರೆ ತೊಗೊಂಡೋಗಿಲ್ಲ ನಾವು ತರಲಿಕ್ಕೆ. ಸೊ ಅದಕ್ಕೆ ಬಂದ್ವಿ. ಇವಾಗ ಅದೊಂದು ಗಿಫ್ಟ್ ಕೊಟ್ಬಿಟ್ಟು ಬರೋಣ.
ತಗೋಪ್ಪ, ನೀರು ಕುಡಿಯಪ್ಪ.
ಅಥರ್ವಂಗೆ ಗಿಫ್ಟ್ ಬಂದು ಅವ್ನ ಬರ್ಡೇ ಇದೆ ಈ ಮಂತು, ಸೊ ಆವಾಗ ಗಿಫ್ಟ್ ಮಾಡೋಣ ಅಂತ ಪ್ರಮೋದ್ ಅವರು ಹೇಳಿದ್ರು. ಸೊ ಓಕೆ ಫೈನ್ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಅವರೇ ಕಾಲ್ ಮಾಡ್ತಾ ಇದ್ದಾರೆ. ಹಲೋ, ಇನ್ನೊಂದು ಟೆನ್ ಮಿನಿಟ್ಸ್ is ಬಂದೆ. ಓಕೆ, ಅವರೇ ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲಿದ್ದೀರಾ ಅಂತ. ಸೊ ಹೊರಡೋಣ ಅಪ್ಪುವ, ಹೊರಡೋಣೇನಾ? ಏ ನೆನಪಾಗೋಯ್ತಾ ಕಾರು?
ಬೇಕು.
ಬೇಕು ಅಂದರೆ ತಡ್ಕೋಬೇಕು ಕೊಡ್ಸಗಂಟ. ನೀನು ಅಲ್ಲೇ ಹಠ ಮಾಡಿಬಿಟ್ರೆ ವಯ್ಯ ಹೆಂಗಾಡ್ದ?
ಇನ್ನೊಂದು ಹಾಕು.
ಚೆನ್ನಾಗಿತ್ತು ಗೈಸ್ ಅದು. ಎಷ್ಟು ಹೇಳ್ದಪ್ಪ, ಹನ್ನೆರಡು ಸಾವಿರನೋ ಏನೋ ಹೇಳ್ದ, ಏನೇನೋ ಹೇಳ್ದ. ಸಿಸ್ಟಮ್ ರಿಮೋಟ್ ಕಂಟ್ರೋಲ್ ಇದೆ, ಮೊಬೈಲಲ್ಲಿ ಆಪ್ರೇಟ್ ಮಾಡ್ಕೋಬೋದು, ಆಮೇಲೆ ಬೇಬಿ ಬೇಕಾದ್ರೆ ಬೇಬಿನೂ ಆಪ್ರೇಟ್ ಮಾಡ್ಕೋಬೋದು. ಚೆನ್ನಾಗಿದೆ. ನಾನೇ ಕೊಡ್ಸೋಕೆ ರೆಡಿ ಆಗಿದ್ದೀನಿ. ಅಷ್ಟು ಹಠ ಮಾಡಿ ರಂಪ ಮಾಡಿಬಿಟ್ಟ ಅಂತಲೇ ನಾನು ಕೊಡಿಸ್ಲಿಲ್ಲ. ಹಂಗೆ ಮಾಡಿದ್ರೆ ನಾನು ಕೊಡಿಸಲ್ಲ. ನೋಡೋಣ ಏನಂದ್ರೆ.
ಇವಾಗ ಕಿವಿ ಕೆಲಸ.
ಫುಲ್ ನೋಡಿ ಹೆಂಗಾಗೈತೆ, ಬಿದ್ದಿರೋದೇ ಕೆರ್ಕೊಂಡಿರೋದ.
ಉಗ್ರು ನೇಲಲ್ಲಿ ಇದು ಮಾಡ್ಕೊಳ.
ಇಲ್ಲ
ವಾ, ಕಟ್ ಮಾಡಬೇಕು ಹಂಗಾರೆ.
ಇಲ್ಲ,
ಅಪ್ಪು ಏನಾಯ್ತಿತ್ತು ಬೈಕಲ್ಲಿ ಬರುವಾಗ?
ಸರಿ,
ಚಳಿ. ಇಷ್ಟು ದಿನ ಫ್ಲೈಟಲ್ಲಿ ಓಡಾಡ್ತಿದ್ದ, ಈ ಕಡೆ ತಿರುಗು.
ಇವಾಗ ಆರಾಮ.
ಈಗ ಆರಾಮ.
ಇಷ್ಟು ದಿನ ಫ್ಲೈಟಲ್ಲಿ ಓಡಾಡ್ತಿದ್ದ, ಹಾಂ, ಬೈಕಲ್ಲಿ ತಾನೇ ಓಡಾಡ್ತಿದ್ದೆ, ಚಳಿ ಆಗಲಿ ಮಳೆ ಆಗಲಿ. ಓ, ಗ್ಲಾಸ್ನೇ ಎತ್ಕತ
ಹ್ಞೂ
ಚಿನ್ನ ಗ್ಲಾಸ್ ಇಸ್ಕೊಂಬ ನೀನು. ಗೋಯಿಂಗ್ ಟೆನ್ ಅಪ್ಪಪ್ಪು ನಂಗೆ ಕಿವಿಗೆ ಹೊಡಿತಾ ಇದೆ.
ಫುಲ್ ಏರ್ಸ್ಬಿಡೋ ಗ್ಲಾಸ್ ನೀನು. ಗ್ಲಾಸ್ ಆನ್ ಮಾ ಹಾಕ್ಬಿಡಪ್ಪ ಇದು.
ಟೆನ್ ಮಿನಿಟ್ಸಲ್ಲಿ ಅವ್ರ ಮನೇಲಿ ಇರ್ತೀವಿ. ನಮ್ಮ ಮನೆಗೂ ಅವ್ರ ಮನೆಗೂ ತುಂಬ ಹತ್ರ.
ಅಮ್ಮ, ಈ ಕಡೆ ಬಾ ಅಂಗಡೆ, ಆಮೇಲೆ ಆ ಕಡೆ
ಹಾಂ ಚಿನ್ನ ಬಾಯಲ್ಲಿ.
ಬಾಯಲ್ಲಿ ಪಾಪು ಬಾ ಇಲ್ಲಿ ಮಾತಾಡ. ಅಣ್ಣ ಎಲ್ಲಿ ಹೋಗಿದ್ರೆ ಅವತ್ತು ಅಂತೇಳು.
ಅಣ್ಣ ಹೋಯ್ತಿ.
ಊರು ಅಜ್ಜಿ ಅಜ್ಜಿ ಮನೆ
ಅವತ್ತು ನಾನು ಬಂದಿದ್ದೆ ನಿಮ್ಮ ಮನೆಗೆ ಅಂತೇಳು.
ನನ್ನ
ನಾನು ಬಂದಿದ್ದೆ ನಿಮ್ಮ
ನಾನು ಬಂದೆ
ಬಂದೆ.
ಮನೆಗೆ.
ನಿನ್ನ ಮನೆ.
ಅಪ್ಪು ಆಟಾಡು ಆಟಾಡು ಅವನ ಜೊತೆ
ಆಟೋಡೋಗು,
ಆಟಾಡು ತಮ್ಮ. ಹ್ಞೂ
ಹೋಗು.
ಹೋಗು.
ಇಲ್ಲ, ಆಟಾಡು ಅಣ್ಣನ ಜೊತೆ.
Cycle cycle
ನೋಡಿ.
ಸೇಮ್.
ಇದು ನೀನು ತಗೊಂಡೋಗ್ಬಿಡು ಇದನ್ನ, ಆಯ್ತಾ?
ಸೇಮ್ ಸೇಮ್ ಹೌದು. ಹಾಂ,
ಹಾಂ, ತಗೋ ಬಿಸ್ಕೆಟ್ಸ್ ತಗೋ.
ಅವ್ನು ಯಾವ್ದು ಸೇಮ್ ಅಂತಿದ್ದಾನೆ ನೋಡು, ಅವಾಗೆ ಕಾರ್ಪೆಟ್ ಸೇಮ್ ಅಂತಿದ್ದಾನೆ.
ಅಯ್ಯೋ,
ಅಲ್ಲಿ
ಹ್ಞೂ
ಚಾಕ್ಲೇಟ್ ತಗೋ ತಗೋ. ಇದೇನಂತ ಹೇಳ್ಬಿಟ್ಟು ಕೊಡಬೇಕು ಅಪ್ಪು?
ಏನು ಹೇಳ್ಬಿಟ್ಟು ಕೊಡ್ಬೇಕಪ್ಪು?
ಅಡ್ವರ್ಟೈಸ್ ಆಗ್ಬಿಡುತ್ತೆ, ಅದೆಲ್ಲ ತೋರಿಸ್ಬೇಡ.
ಏನು ಹೇಳ್ಬೇಕಪ್ಪು?
ಏನು ಹೇಳಬೇಕು ಅಪ್ಪು? ಹೇಳ್ಕೊಟ್ನಲ್ಲ.
ಕಂಗ್ರಾಚುಲೇಷನ್.
ಹಾಂ ಹೇಳು ಹೇಳು, ಅಲ್ಲಿ ಅಲ್ಲಿ ಹೇಳು.
ಹಾಂ ಹೇಳು, ಅಲ್ಲಿ ಹೇಳು. ಹಾಂ
ಯಾರು ಕೊಡ್ಸಿದ್ನೆಲ್ಲ ನಿಂಗೆ?
ಜೋರಾಗಿ ಹೇಳ್ಬೇಕಪ್ಪು,
ಯಾರು ಕೊಡ್ಸಿದ್ದು? ಯಾರು
ಇವಾಗ ಹೇಳು.
ಜೋರಾಗಿ ಹೇಳ್ಬೇಕು.
ತಂದು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು?
ಹಾಂ, ಆಂಟಿ ಅಂತೀಯಾ ಅಕ್ಕ ಅಂತೀಯಾ?
ಯಾರು ಕೊಟ್ಟಿದ್ದು?
ಯೋಚನೆ ಮಾಡ್ಬಿಟ್ಟು ಹೇಳು ಅಪ್ಪು.
ಅಷ್ಟುದ್ದ ಹೇಳಕ್ ಬರಲ್ಲ ಅವನಿಗೆ.
ಹೇಳು ಹೇಳು, ಹೋಗು ಕೊಡು.
ಹೇಳಪ್ಪು,
ಯಾರು ನಾನು?
ಕಂಗ್ರಾಚುಲೇಷನ್.
ಓ, ಕಂಗ್ರ್ಯಾಚುಲೇಷನ್. ಯಾರು ನಾನು? ಬಾಯ್ಲಿ, ಯಾರು ನಾನು?
ಆಂಟಿನ ಅಕ್ಕನ ಹೇಳ್ಬಿಡು.
ನಾ ಯಾರು ನಾನು? ಅಕ್ಕನ ಆಂಟಿನ?
ಅಕ್ಕ ಆಂಟಿ.
ಅಕ್ಕನ ಆಂಟಿನ? ನೀನೇನಂತೀಯ? ನೀನೇನಂತೀಯ? ಅಕ್ಕ ಅಂತೀಯ ಆಂಟಿ ಅಂತೀಯ?
ಹೇಳು,
ನಾಚ್ಕೋತಿದ್ಯಾ? ನಿಮ್ಮ ಮನೇಲಿ ಎಷ್ಟು ಮಾತಾಡ್ತೀಯ ಅಂತ ಗೊತ್ತು ನನಗೆ. ತೋ ಬಿಸ್ಕೆಟ್ ತೋ.
ಮಾತಾಡೋಪು.
Thank you.
Welcome ಹೇಳು.
Welcome.
ಹ್ಮ್ ಅಳ್ಬೇಡ ಆಯ್ತಾ?
ಇದು ತಗೊಂಡೋಗ್ಬಿಡಿ.
ಅಥರ್ವನ್ ತಗೊಂಡೋಗ್ಬಿಡು ನೀನು.
ನೋಡಿ, ಇನ್ನೇನೇನು ಸೇಮ್ ಇದೆ.
ಇನ್ನೇನು ಸೇಮ್ ಇದೆ ನೋಡ್ಬಿಡು.
<laughs>
ಆಕ್ಚುಲಿ ಇದು ಚಿಕ್ಕದಾಗಿತ್ತು, ಇನ್ನೂ ಜೀಪ್ ಇನ್ನೊಂಚೂರು ಚೆನ್ನಾಗಿರೋದು.
ಹಾಂ, ಅದೇ ಅದೇ ದೊಡ್ಡದಿದೆ ಹೌದು. ಅಪ್ಪು ಎಷ್ಟು ದೊಡ್ಡದಿತ್ತು ಅಪ್ಪು? ಓಡ್ಸು.
ಟರ್ನ್ ಮಾಡು.
ಗುಮಾ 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 ಗೂ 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 ಗೂ. ಆ್ಯಂಡ್ ನಾವು ತುಂಬ ಹೊತ್ತು ಮಾತಾಡಿ ಆಂಟಿ ಜೊತೆ, ಶಿವಣ್ಣ ಶಿವಣ್ಣ ಅಂತೂ ಫುಲ್ಲು ಸ್ಮೈಲಿ ಫೇಸ್ ಫೇಸ್ ಇದೆ ಅವ್ರದ್ದು. ಮತ್ತು ಇನ್ನೊಂದು ಸೌಮ್ಯಕ್ಕೂ ನಾನು ಮೆಸೇಜ್ ಮಾಡಿದ್ದೆ, ಕನ್ನಡ ನಾನು ಹೇಳ್ತಾ ಇದ್ದೆ, ಸೌಮ್ಯಕ್ಕ ತುಂಬ ಕ್ಯೂಟು, ತುಂಬ ಚೆಂದ ಅಂತ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಗೈಸ್ ಅವರು. ರಮ್ಯಾ ಸಿಸ್ ಇದ್ದಾರಲ್ಲ ಅವರ ಅಕ್ಕ. ನಾನು ಸೌಮ್ಯಕ್ಕ ಈ ಥರ ಬರ್ತಾಯಿದ್ದೀನಿ ಬನ್ನಿ ಅಂತ ಅಂದೆ. ಸೊ ಅವರು ಮಕ್ಕಳೆಲ್ಲ ಟ್ಯೂಷನ್ಗೆ ಹೋಗಿದ್ದಾರೆ, ಕರ್ಕೊಂಬರ್ಬೇಕು. ಸೊ ನಮ್ಮ ಹಸ್ಬೆಂಡು ಇಲ್ಲ ಅಂದರು, ಹತ್ರ ಇದ್ದರೆ ಬನ್ನಿ, ರಿಸಿಕ್ ತೊಗೊಂಡು ಬರಬೇಡಿ ಅಂತ ಹೇಳಿದೆ ನಾನು. ಇನ್ನೊಂದು ದಿನ ನಮ್ಮ ಮನೆಗೆ ಬನ್ನಿ ಅಂತ ಅಂದೆ ನಾನು. ಅದಾದಮೇಲೆ ರಮ್ಯಾ ಸಿಸ್ ಬನ್ನಿ ಊಟಕ್ಕೆ ಹೋಗೋಣ ಅಂದರು. ಇಲ್ಲ ಬೇಡಿ, ಮನೇಲೇ ಊಟ ರೆಡಿ ಇದೆ, ಒಂದು ಸ್ವಲ್ಪ ಸಾಂಬಾರು ಮಾಡಿದ್ದಾರೆ ಪ್ರಮೋದ್ ಅವರು, ನಾವು ಅಲ್ಲೇ ಹೋಗಿ ಊಟ ಮಾಡ್ತೀವಿ ಅಂದರೆ, ಇಲ್ಲ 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 ನಡೀರಿ ಹೋಗೋಣ, ನಾವು ವೆಜ್ ತಿಂತೀವಿ ನೀವು ನಾನ್ ವೆಜ್ ತಿನ್ನಿ ಅಂದ್ಬಿಟ್ಟು ಅವರು ಎಂಪ್ರೋ ಕರ್ಕೊಂಡು ಬಂದರು. ಸೊ ಇಲ್ಲಿ ನಾವು ಬಿರಿಯಾನಿ, ಮಟನ್ ಬಿರಿಯಾನಿ ತಿನ್ನೋದು ಅಂತ ಅವ್ರಿಗೆ ಗೊತ್ತಲ್ಲ, ವ್ಲಾಗ್ ನೋಡ್ತಾರಲ್ಲ, ನೀವು ಮಟನ್ ಬಿರಿಯಾನಿನೇ ತಿನ್ನೋದು ಅದೇ ತೊಗೊಳ್ಳಿ ಅಂದರು. ಸೊ ಅದಾದಮೇಲೆ ಮಟನ್ ಮಟನ್ದೇ ಗ್ರೇವಿ ತೊಗೊಳ್ಳಿ ಅಂದರು. ಇಲ್ಲ ಇಲ್ಲ ಬೇಡ, ನಾನು ಚಿಕನ್ ಗ್ರೇವಿನೇ ತಿಂತೀನಿ ಅಂದ್ಬಿಟ್ಟು ಅದನ್ನೇ ತೊಗೊಂಡೆ. ಬಟ್ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ವೀಡಿಯೋಸ್ ನೋಡಿ. ನನಗೂ ಅಷ್ಟೇ, ಅವ್ರ ವೀಡಿಯೋಸ್ ನೋಡಿ ಅವ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ, ನನ್ನ ವೀಡಿಯೋಸ್ ನೋಡಿ ಅವರು ವೀಡಿಯೋ ಅಂದರೆ ನನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ. ಸೊ ವಿಡಿಯೋದಲ್ಲಿ ಸ್ವಲ್ಪ ನೋಡ್ತೀವಿ, ಬಟ್ಟು ನಮ್ಮ ಒಳಗಡೆ ಸತ್ಯ ಏನಿರುತ್ತೆ ಏನಿರಲ್ಲ ಅನ್ನೋದು ಕಂಪ್ಲೀಟಾಗಿ ನಾವು ವ್ಲಾಗ್ಗಳಲ್ಲಿ ಹೇಳೋಕ್ಕಾಗಲ್ಲ. ಸೊ ನಾವೊಂದು ಫಿಫ್ಟಿ ಪರ್ಸೆಂಟ್ ನಾವು ತೋರಿಸ್ಕೋತೀವಿ ಅಷ್ಟೇ, ಇನ್ನು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟಾಗಿ ನಾವು ಅದನ್ನು ಸೆಕ್ಯೂರಾಗಿ ಇಡೋಕ್ಕೆ ವ್ಲಾಗರ್ಸ್ ಎಲ್ಲರೂ ಅಷ್ಟೇ ಸೆಕ್ಯೂರಾಗಿ ಇಡೋಕ್ಕೆ ಟ್ರೈ ಮಾಡ್ತೀವಿ ನಾವು. ಆ್ಯಂಡ್ ರಮ್ಯಾ ಸಿಸ್ ಬಂದು ಅವರು ವೆಜ್ ತೊಗೊಂಡ್ರು, ನಾವು ನಾನ್ ವೆಜ್. ಅಪ್ಪು, ನಾನು, ಅಥರ್ವ. ಅಥರ್ವಂಗೆ ತಿನ್ನಿಸ್ಬಿಟ್ಟು ನಾನು ಕೈ ತೊಳ್ಕೊಂಡು ಆಮೇಲೆ ತಿಂತೀನಿ ಅಂದ್ಬಿಟ್ಟು ಅವರು ಅಥರ್ವಂಗೆ ತಿನ್ನಿಸ್ತಾ ಇದ್ದಾರೆ. ಅವನಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಅಂತೆ ಅಥರ್ವಾಗೆ. ಅಲ್ಲಿಂದ ನಾವು ಮುಗಿಸ್ಕೊಂಡು ಮನೆ ಹತ್ರ ಬಂದು, ನಾವು ಒಟ್ಟಿಗೆ ಒಂದೇ ಕಾರಲ್ಲಿ ಹೋಗಿದ್ವಲ್ಲ, ಸೊ ಮನೆ ಹತ್ರ ಬಂದು ಇವಾಗ ನಾವು ಹೊರಡೋ ಸಮಯ. ಸೊ ಎಷ್ಟು ಬೇಗ ಟೈಮ್ ಆಗೋಯ್ತು ಅಲ್ವಾ ಅಂತ ಅನ್ನಿಸ್ತಾ ಇತ್ತು. ಸೊ ತುಂಬ ಖುಷಿ ಆಯಿತು. And thank you so much sis, <laughs> ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರಿ. ಆ್ಯಂಡ್ thank you ಅಣ್ಣ, ಖುಷಿ ಆಯಿತು. ಆ್ಯಂಡ್ ಇಲ್ಲಿಂದ ಹೊರಡೋ ಸಮಯ. ಅಪ್ಪಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ, ಇಲ್ಲ ಇರೋಣ ಇಲ್ಲ ಇರೋಣ ಅಂತ ಹೇಳ್ತಾ ಇದ್ದ ಅಪ್ಪು.
ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದಿದ್ದೀವಿ. ಇವಾಗ ಲೆವೆನ್ ತರ್ಟಿ ಕರೆಕ್ಟಾಗಿ. ತುಂಬ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. I hope ಸಿಸ್ ನಿಮಗೆ ಗಿಫ್ಟ್ ಇಷ್ಟ ಆಗಿದೆ ಅಂತ ಅವ್ರು ಹೇಳಿದ್ರು. ಏನು ಗಿಫ್ಟು ಅಂತ ಅವ್ರ ವ್ಲಾಗಲ್ಲೇ ನೀವು ನೋಡಿ, ಅಪ್ಲೋಡ್ ಆಗಿರುತ್ತೆ. ಆ್ಯಂಡ್ ನಾನು ಇವಾಗ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇವರು ಅಪ್ಪ ಮಗ ಬಟ್ಟೆ ತೊಗೊಂಡ್ರು, ಅದನ್ನು ತೋರಿಸೋಣ ಅಂತ. ನಾನು ಎಲ್ಲಿ ಪ್ರಮೋದ್ ಅವ್ರು ನನಗೆ ಬಟ್ಟೆ ಕೊಡಿಸ್ತಾರೆ ಅಂತ ರಮೇಶ್ ಸಿಸ್ಗೆ ಮೆಸೇಜ್ ಮಾಡಿಬಿಟ್ಟು, ಸಿಸ್ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ ಅಂದ್ಬಿಟ್ಟು ಎಸ್ಕೇಪ್ ಆಗಿಬಿಟ್ಟೆ.
ಬಿಡಲ್ಲ, ನಾಳೆ ಇದೆ.
ನೋಡಿ ಗೈಸ್, ಇದಪ್ಪುದು.
ಅಪ್ಪುದೇ ನಿನ್ಗೆ ಆಗ್ತಿದೆಯಲ್ಲ ಸೈಜು.
ಹ್ಞೂ ಇದು thousand two twenty five rupees, ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ. ಇದಕ್ಕೆ ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಪ್ರಮೋದವರು ಅಯ್ಯೋ ನಂದು ಇಷ್ಟೊಂದು ಕೊಡಬೇಕಾ ಇದಕ್ಕೆ, ಬೇಡ ಅಂತಿದ್ರು. ಅಯ್ಯೋ ತಗೊಳ್ಳೀರಿ, ಇಷ್ಟಪಟ್ಟಿದ್ದೀರಾ, ಬೇಕು ಅಂದಿದ್ದೀರಾ, ತಗೊಳ್ಳಿ ಅಂದ್ಬಿಟ್ಟು ತಗೊಟ್ಟೆ. ಅಪ್ಪುದೊಂದಿರಲಿ, ನಾನು ಬೇಡ ಅಂತಿದ್ರು. ಇದು ಪ್ರಮೋದ್ ಅವ್ರದ್ದು.
ಅಮ್ಮ ನಿಂದಿಲ್ವಾ?
ಎಷ್ಟು ವೇಟ್ ಇದೆ ಪಮ್ಮಿದು?
ಹ್ಞೂ
ಇದು ನಂದಪ್ಪು, ಮತ್ತೆ ಯಾರ್ದು?
ನೀ
ಇದು ಬಂದು
two seven
two seven five zero, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದಕ್ಕೆ. ಪಮ್ಮಿ ಪ್ಲೀಸ್ ಮಾಡಿಸ್ಕೊಬಿಡು, ನೀನು ತೋರಿಸ್ತೀನಿ.
ಇನ್ನೊಂದೈತೆ
ಇನ್ನೊಂದು ಐತೆ ಅಂತವನಪ್ಪ.
ನಂದು.
ಎಷ್ಟು ವೇಟ್ ಇದೆ ಪಮ್ಮಿ ಇದು?
ಹ್ಞೂ
ಇದು ಅಪ್ಪುಗೆ ನಾನು ಅವತ್ತಿಂದ ಕೊಡಿಸ್ಬೇಕು ಕೊಡಿಸ್ಬೇಕು ಅಂದ್ಕೊಂಡು ಕೊಡ್ಸೋಕ್ಕಾಗಿರಲಿಲ್ಲ.
ತೋರಿಸ್ತೀನಿ.
ಇವತ್ತು ಫೈನಲಿ ಇನ್ನೊಂದು ಟಾಪು, ಟಾಪಲ್ಲ ಟೀ ಶರ್ಟ್.
ಬಿಡ.
ನಾಳೆ ಒಂದು ಹಾಕೊಂಡು ಹೋಗು ಸ್ಕೂಲ್ಗೆ.
ಬೇಡ, ಗೌರಿ ಹಬ್ಬಕ್ಕೆ ಒಂದು ಹಾಕೋತಾನೆ ಬಿಡು, ಗಣಪತಿ ಹಬ್ಬಕ್ಕೆ ಇದು ಬಟ್ಟೆ ಹಾಕೋತಾನೆ.
ನನಗೆ ಫೈವ್.
ಆ್ಯಂಡ್ ಇಲ್ಲೊಂದು
ಇದು ಗೌರಿ ಹಬ್ಬಕ್ಕೆ.
ಇಲ್ಲಪ್ಪ. ಆ್ಯಂಡ್ ಇದೊಂದು
ಇದು ಕರಿದು.
Not curry, grey.
Curry curry
ಕರಿಯ ಇನ್ನೊಂದು ಇತ್ತಲ್ಲ,
ಇದು ತ್ರೀ ಫಿಫ್ಟಿ,
ಇನ್ನೊಂದು ತ್ರೀ ಫಿಫ್ಟಿ, ಇನ್ನೊಂದು five hundred,
ಇದು three fifty,
ಇದು ಸೇಮ್ ಅಂದ್ನಲ್ಲ ಅದು.
five hundred ಇದು ಫೈವ್ ನೈಂಟಿ ನೈನು.
five eighty ಸಹ. ಹ್ಞೂ.
ನೋಡ ಇಲ್ಲ, ಸುಮ್ಮ ಪೇ ಮಾಡ್ಬಿಟ್ಟು ತರ್ಟಿಂಗ್ ಬಂದ್ಬಿಡ್ತೀನಿ ನಾನು. ಕೊಟ್ಟೆ, ಪೇ ಮಾಡ್ಕೊಳ್ರಪ್ಪ ನಿಮ್ಮದೆಲ್ಲ ಅಂತ. ಎಷ್ಟಾಗಿದೆ ಬಿಲ್ಲು ಅದು ಮಾತ್ರ ನಾನು ನೋಡಿದೆ. ಏ ಪರವಾಗಿಲ್ಲ ತಗೋ ಅಂತ ನಾನೇ ಹೇಳಿದೆ ಪ್ರಮೋದ್ಗೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.